Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತೀಕ ಮಾಸದಲ್ಲಿ ಕೊನೆಯ ವಾರ ಸ್ನೇಹಿತರೆ, ತುಂಬ ಬಲಶಾಲಿಯಾದಂಥ ಒಂದು ದಿನ ಅಂತ ಹೇಳ್ಬಹುದು. ಯಾಕೆ ಅಂದರೆ ನಾವು ಪ್ರತಿನಿತ್ಯ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಸ್ನಾನ, ಜಪ, ತಪ, ಮಂತ್ರಗಳು, ದೀಪಾರಾಧನೆ ಇದಕ್ಕೆಲ್ಲ ತುಂಬ ವಿಶೇಷವಾದ ಒಂದು ಸ್ಥಾನಮಾನ ಇರುತ್ತೆ. ಈ ಕಾರ್ತೀಕ ಮಾಸದಲ್ಲಿ ಎಲ್ಲರೂ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಸಮಯದಲ್ಲಿ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಕಡೆಯ ಸೋಮವಾರನಾದರೂ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಸಾಕ್ಷಾತ್ ಶಿವ ಕೂಡ ಪ್ರಸನ್ನನಾಗಿ ನಮ್ಮ ಕಷ್ಟಗಳನ್ನು ನೀಗಿಸ್ತಾನೆ. ಅಷ್ಟು ಶಕ್ತಿಶಾಲಿಯಾದ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ತಪ್ಪದೆ ನೀವು ಸಂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ಆದರೆ ನಾವು ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಬಂದು ಕಾರ್ತೀಕ ಮಾಸದಲ್ಲಿ ಈ ಕೊನೆಯ ವಾರ ಏನಾದರೂ ಮಾಡಿಬಿಟ್ರೆ ಎಷ್ಟು ವಾರಗಳು ನಾವು ಮಾಡಿರೋದಿಲ್ಲ ನೋಡಿ. ಕಾರ್ತೀಕ ಮಾಸದಲ್ಲಿ ಸುಮಾರು ಜನ ಮಾಡಬೇಕು ಅನ್ನುವ ಆಸೆ ಇದ್ದರೂ ಕೂಡ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅದಕ್ಕೋಸ್ಕರ ತಪ್ಪದೆ ಈ ದಿನ ನೀವು ಮಾಡಿಕೊಂಡ್ರೆ ಕಾರ್ತೀಕ ಮಾಸದಲ್ಲಿ ಎಲ್ಲ ವಾರಗಳು ಮಾಡಿದಷ್ಟೇ ಪುಣ್ಯ ಫಲ ನಿಮ್ಮದಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ, ಶಿವಸ್ವಾಮಿಯ ಫೋಟೋ ಇದ್ದರೆ ಕ್ಲೀನಾಗಿ ಒರೆಸಿ ನೀವು ಸ್ವಲ್ಪ ಸ್ವಲ್ಪ ಅರಿಶಿಣ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಫೋಟೋಗಳನ್ನು ಒರೆಸ್ಬಿಟ್ಟು ಶಿವಸ್ವಾಮಿ ಫೋಟೋಗೆ ನೀವು ಯಾವಾಗಲೂ ಅಷ್ಟೇ ಸ್ನೇಹಿತರೆ ವಿಭೂತಿಯನ್ನು ಇಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸಣ್ಣ ಬದಲಾವಣೆಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ದೈವ ಶಕ್ತಿ ಹೆಚ್ಚಾಗುತ್ತೆ. ಮನೆಯಲ್ಲಿರುವಂಥ ಯಾರು ದುಡಿತಾ ಇರ್ತಾರೆ ನೋಡಿ ಯಜಮಾನ, ಅವ್ರಿಗೆ ತುಂಬ ಚೆನ್ನಾಗಿ ಬಲ ಹೆಚ್ಚಾಗುತ್ತೆ ಹಾಗೂ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ದುಡಿಯುವಂಥ ಕೈ ದೊಡ್ಡದಾಗುತ್ತೆ. ಅಂದರೆ ಆ ಆರ್ಥಿಕವಾಗಿ ನಾವು ತುಂಬ ಸಬಲರಾಗ್ತೀವಿ. ಇದನ್ನು ನೀವು ತಪ್ಪದೇ ಮಾಡ್ಕೊಳ್ಬಹುದು. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಎಷ್ಟು ಗಂಟೆಯ ಒಳಗೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಕೂಡ ನಾನು. ಈ ಒಂದು ಕಾರ್ತೀಕ ಮಾಸದಲ್ಲಿ ನಾವು ಎಂಟು ಗಂಟೆಯ ಒಳಗೆ ಏನಾದರೂ ಈ ದೀಪ ಆರಾಧನೆ ಮಾಡೋದ್ರಿಂದ ನಿಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಎಷ್ಟೋ ಜನಕ್ಕೆ ತುಂಬ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ ಸ್ನೇಹಿತರೆ. ನಾನು ಸುಮಾರು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ, ನಿಮ್ಗೇನಾದರೂ ತೀರದ ಕೋರಿಕೆಗಳೇನಾದರೂ ಇದ್ದರೆ, ಬಹಳ ಕಷ್ಟಗಳಿದ್ದರೆ, ಸಾಲದ ಸಮಸ್ಯೆ ಇದ್ದರೆ, ಅಥವಾ ಮದುವೆ ವಿಳಂಬ ಆಗ್ತಾ ಇದ್ದರೆ, ಮಕ್ಕಳಿಗೆ ಒಳ್ಳೆಯ ಕೆಲಸ ಜಾಬ್ ಬೇಕು ಅಂತ ಹೇಳಿದ್ರೆ, ಹಾಗೂ ಮಕ್ಕಳು ಆರೋಗ್ಯವಾಗಿ ತುಂಬ ಚೆನ್ನಾಗಿ ಅವರು ನೂರಾರು ಕಾಲ ಅಭಿವೃದ್ಧಿಯನ್ನು ಹೊಂದುತ್ತಾ ಆರೋಗ್ಯವಾಗಿ ಇರಬೇಕು ಅನ್ನುವ ಆಸೆ ಪ್ರತಿ ತಂದೆ ತಾಯಿಗೂ ಇರುತ್ತೆ. ಅವರೆಲ್ಲ ಕೂಡ ಈ ಪರಿಹಾರಗಳನ್ನ ಮನೆಯಲ್ಲಿ ಮಾಡಿಕೊಂಡಾಗ ಆ ಮನೆಯಲ್ಲಿ ಚೆನ್ನಾಗಿ ಎಲ್ಲರೂ ಕೂಡ ಇರ್ತಾರೆ ಸ್ನೇಹಿತರೆ. ನಗು ನಗುತ್ತಾ ಖುಷಿಯಿಂದ ನಾವು ತುಂಬ ನೆಮ್ಮದಿಯ ಜೀವನ ನಡೆಸೋದಕ್ಕೆ ಈ ಕಾರ್ತೀಕ ಮಾಸದಲ್ಲಿ ಇದೊಂದು ದೀಪ ಸಾಕು. ನೀವು ತಪ್ಪದೆ ತುಂಬ ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ತಗೊಳ್ಳಿ. ಆ ತೆಂಗಿನಕಾಯಿನ ನಾವು ಕೈಯಲ್ಲಿ ಎತ್ಕೊಂಡಾಗ ನೀರು ಅದರ ತುಂಬ ನೀರಿರುತ್ತೆ. ಆ ಥರ ಇರುವಂಥ ತೆಂಗಿನಕಾಯಿನ ಎತ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಆ ತೆಂಗಿನಕಾಯಿನ ಒಡೆದಾಗ ಸಮವಾಗಿ ಎರಡು ಭಾಗಗಳಾಗಿ ಬರುತ್ತೆ. ಅದನ್ನು ನೀವು ಯಾವ ರೀತಿ ದೀಪ ಹಚ್ಚಬೇಕು, ಯಾವ ಥರ ಮಾಡಬೇಕು ಅನ್ನೋದು ಕೂಡ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಹಾಗೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಒಂದು ತೆಂಗಿನಕಾಯಿನ. ನೀವು ತಾಮ್ರದ ಪ್ಲೇಟ್ ಆದರೂ, ಹಿತ್ತಾಳೆಯ ಪ್ಲೇಟು ಅಥವಾ ಅಡಿಕೆ ಪ್ಲೇಟು ಯಾವುದಾದ್ರೂ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ತಗೊಂಡು ಕ್ಲೀನಾಗಿ ಆ ಜುಟ್ಟನ್ನೆಲ್ಲ ತೆಗೆದುಬಿಟ್ಟು, ಏಕೆಂದರೆ ತೆಂಗಿನಕಾಯಿಗೆ ತೆಂಗಿನಕಾಯಿ ಅಂದರೆ ಮೂರು ಕಣ್ಣಿನ ಒಂದು ವಿಶೇಷವಾಗಿ ಮೂರು ಕಣ್ಣಿರುವಂಥ ತೆಂಗಿನಕಾಯಿ ಅಲ್ವಾ, ಸ್ವಾಮಿಗೆ ತುಂಬ ಹತ್ತಿರವಾಗಿರುವಂಥ ದೀಪಾರಾಧನೆ. ಈ ದೀಪ ನಾವು ಹಚ್ಚಿದಾಗ ಶಿವಸ್ವಾಮಿಗೆ ನಾವು ಬೇಗ ಹತ್ತಿರ ಆಗ್ತೀವಿ. ಅದಕ್ಕೋಸ್ಕರ ಸ್ನೇಹಿತರೆ, ಇದನ್ನು ನೀವು ಈ ದೀಪಕ್ಕೆ ತುಂಬ ವಿಶೇಷವಾಗಿ ಎಳ್ಳೆಣ್ಣೆ ಏನಾದರೂ ಹಾಕಿ ಹಚ್ಚಿಬಿಟ್ರೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಅಥವಾ ನೀವು ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರೋ ಅದನ್ನೇ ಹಾಕಿ, ಎಳ್ಳೆಣ್ಣೆ ನಮಗೆ ಸಿಗಲಿಲ್ಲಕ್ಕ ಅಂತ ಏನಾದರೂ ಸಮಯಕ್ಕೆ ಹೇಳಿದ್ರೆ, ಇಲ್ಲಾಂದರೆ ನೀವು ತುಪ್ಪ ಕೂಡ ಹಾಕಬಹುದು, ಅದು ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ಒಂದು ಪ್ಲೇಟಲ್ಲಿ ಕ್ಲೀನಾಗಿ ನೀವು ಅದನ್ನು ತೊಳೆದು ಅರಿಶಿನ, ಕುಂಕುಮ, ಗಂಧ ಇಟ್ಕೊಂಡು ಕ್ಲೀನಾಗಿರುವಂಥ ಅಕ್ಕಿಯನ್ನು ಒಂದು ಸ್ವಲ್ಪ ಒಂದು ಮೂರು ಇಡಿ ನಿಮ್ಮ ಕೈಯಲ್ಲಿ ಎತ್ತಿ ಹಾಕಿ. ಅಂದರೆ ನಾವು ಎರಡು ಕೈಗಳಲ್ಲಿ ತಗೊಳ್ತೀವಿ ನೋಡಿ, ಆ ಥರ ತೆಗೆದುಕೊಂಡು ಹಾಕಿ. ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಚಿಟಿಕೆ ಗಂಧ, ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಕಿಬಿಟ್ಟು ಅದರ ಮೇಲೆ ನೀವು ಈ ತೆಂಗಿನ ಚುಪ್ಪುಗಳನ್ನ ಇಡಬೇಕು. ಇಟ್ಬಿಟ್ಟು ಮೂರು ಮೂರು ಇಲ್ಲಿ ತೋರಿಸ್ದೆ ಅಲ್ವಾ, ಆ ಥರ ನೀವು ಬತ್ತಿಗಳನ್ನು ಹಾಕ್ಕೊಂಡು ದೀಪ ಏನಾದರೂ ಹಚ್ಚಿದ್ರೆ ನಿಮ್ಮ ಕೋರಿಕೆಗಳು ನಿಜವಾಗಲೂ ಬೇಗ ನೆರವೇರುತ್ತೆ ಸ್ನೇಹಿತರೆ. ಎಷ್ಟು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಏನೋ ಒಂಥರ ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ನಮ್ಮ ಮನೆಯಲ್ಲಿ ಯಜಮಾನರು ದುಡಿತಾನೇ ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ, ಅವ್ರಿಗೆ ತುಂಬ ಹುಷಾರಾಗ್ತಾರೆ, ತುಂಬ ಆ್ಯಕ್ಟಿವ್ ಆಗಿ ಕೆಲಸಕ್ಕೆ ಅಂತ ಹೋಗ್ತಾರೆ. ಮನೆಯಲ್ಲಿ ಕಿರಿಕಿರಿ ಮಾಡ್ತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತಾರೆ, ಮನೆಯಿಂದ ಹೊರಗೆ ಹೋಗಿ ದುಡಿದ್ರೆ ಸಾಕು ಅಂತ ಎಷ್ಟೋ ಹೆಣ್ಮಕ್ಳು ಅಂದ್ಕೊಳ್ತಾ ಇರ್ತಾರೆ. ಅವರೆಲ್ಲ ನಿಜವಾಗ್ಲೂ ತುಂಬ ಆ್ಯಕ್ಟಿವ್ ಆಗ್ತಾರೆ. ನೀವು ಇದನ್ನು ಪ್ರಯತ್ನ ಪಡಬಹುದು. ಇದು ಈ ಸಂಜೆ ನೀವು ಈ ಹೊತ್ತು, ಯಾಕಂದರೆ ಇದು ಕೊನೆಯ ಒಂದು ಸೋಮವಾರ ಆಗಿರೋದ್ರಿಂದ ಈ ಸೋಮವಾರ ನೀವೇನಾದರೂ ಹಚ್ಚಿದ್ರೆ ಮಾತ್ರ ಮನೆ ತುಂಬ ನಿಮಗೆ ದುಡ್ಡಿಗೆ ನಿಜವಾಗ್ಲೂ ಕೊರತೆ ಅನ್ನೋದು ಇರೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ಸಾಲಗಳೆಲ್ಲ ತೀರಿ ದುಡ್ಡು ನಮ್ಮನ್ನು ಹುಡುಕೊಂಡು ಬರುವಂಥ ಒಂದು ಶಕ್ತಿ ಇರುವಂಥ ದೀಪದ ಬಗ್ಗೆ ತಿಳಿಸಿದ್ದೀನಿ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ.
ಹಾಗೆ ತುಂಬ ವಿಶೇಷವಾಗಿ ಇದರಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ನೀವು ಈ ದೀಪ ಹಚ್ಚುವಾಗ, ಅಂದರೆ ತೆಂಗಿನಕಾಯಿ ದೀಪ ಹಚ್ತೀರಲ್ವ, ಇದ್ರ ಒಳಗಡೆ ಇದನ್ನ ನೀವು ಸಂಕಲ್ಪ ಮಾಡಿಕೊಂಡು ಒಂದೇ ಒಂದು ರೂಪಾಯಿ ಕಾಯಿನ್ ಇರುತ್ತೆ ನೋಡಿ, ಆ ಒಂದು ರೂಪಾಯಿ ಕಾಯಿನನ್ನು ನೀವು ಇದ್ರ ಒಳಗಡೆ ಹಾಕಿ ಸ್ನೇಹಿತರೆ ದೀಪ ಹಚ್ಚಿದಾಗ. ಆಮೇಲೆ ಎರಡು ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿ. ಇದನ್ನು ಯಾಕೆ ಹಾಕಬೇಕು ಅಂದರೆ, ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಲವಂಗಕ್ಕಿದೆ. ಈ ದಿನ ಕಾರ್ತಿಕ ಮಾಸದಲ್ಲಿ ಈ ರೀತಿ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದು ತೆಂಗಿನಕಾಯಿ ದೀಪದಲ್ಲಿ ನೀವು ಒಂದು ರೂಪಾಯಿ ಕಾಯಿನು ಈ ಲವಂಗಗಳನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದು ನಿಮಗೆ ಮಾತಲ್ಲೆಲ್ಲ ಅದು ಅರ್ಥ ಆಗೋದಿಲ್ಲ. ಆ ಥರ ಮಾಡಿದಾಗ ಮಾತ್ರ ಅದರ ಅನುಭವ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಸಂಜೆ ಮಾಡಿದಾಗ ಮಾರನೇ ದಿನ ಏನು ಮಾಡಬೇಕು ಅಂದರೆ, ಆ ಒಂದು ರೂಪಾಯಿ ಕಾಯಿನನ್ನು ಕ್ಲೀನಾಗಿ ಒರೆಸಿ ನಿಮ್ಮ ಪರ್ಸಲ್ಲಿ, ಲಾಕೆಟಲ್ಲಿ ನೀವು ಎಲ್ಲಾದ್ರೂ ಅದನ್ನು ಇಟ್ಕೊಳ್ಬಹುದು. ಆ ಲವಂಗಗಳನ್ನು ನೀವು ತೆಗೆದುಕೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಮತ್ತು ಅಕ್ಕಿ ಹಾಗೂ ಬೆಲ್ಲ, ಬೆಲ್ಲವನ್ನು ನೀವು ಅಂದರೆ ಸೇರಿಸ್ಕೊಂಡು ಕೊಬ್ಬರಿ, ಬೆಲ್ಲ ಮತ್ತು ಈ ಅಕ್ಕಿಯನ್ನು ಸೇರಿಸ್ಕೊಂಡು ಸಿಹಿ ಮಾಡಿ ನಿಮ್ಮ ಮನೆಯವರೆಲ್ಲ ತಿನ್ನಬೇಕು. ಈ ರೀತಿ ನೀವೇನಾದರೂ ಶಿವಸ್ವಾಮಿಗೆ ದೀಪಾರಾಧನೆ ಮಾಡಿ ಈ ಥರ ಕಂಪ್ಲೀಟಾಗಿ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಕೋರಿಕೆಗಳು, ಕಠಿಣ ಸಮಸ್ಯೆಗಳು ಎಲ್ಲ ಕೂಡ ನಿಜವಾಗ್ಲೂ ನೀವು ಏನು ನಿಮ್ಮ ಮನಸ್ಸಿನ ಇಚ್ಛೆಗಳು ಇರುತ್ತೆ ನೋಡಿ, ಅದೆಲ್ಲ ನೆರವೇರಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದಂಥ ಒಂದು ದೀಪ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.